ತಪ್ಪು ಮಾಡಿದೆ ಬಾ ಜ್ಞಾಪಿಸು, ನನ್ನ ತಪ್ಪು ಎಲ್ಲಿದೆ ಬಾ ತೋರಿಸು.
ಹಾಯ್ ಹಾಯ್, ಫ್ಲೈ ಕಿಸ್ ಕೊಡು, ಫ್ಲೈ ಕಿಸ್ ಕೊಡು.
ನೋಡಿ friends, ಹಾಕ್ಲಸಂಗಿಲ್ಲ ಬೈತಾರೆ ನನ್ನ ಮಕ್ಳು ಇಬ್ರು ಡ್ರೈವಿಂಗ್ ಮಾಡಿ.
ಈ ನನ್ನ ಮಗ ಮದುವೆ ಗಂಡಲ್ಲೇ ಟ್ಯಾಂಕ್ ಲೋಡಾಗೆ ಅರ್ಜೆಂಟ್ ಆಗ್ಬಿಟ್ಟದೆ ನೋಡಿ ನೋಡಿ ಓಡೈತದ ಅರ್ಜೆಂಟ್ ಆಗ್ಬಿಟ್ಟು.
ನಮ್ಮ ನಮ್ಮ ಅಜ್ಜನಿಗೆ ಪಾಪ ಫುಲ್ ಅರ್ಜೆಂಟ್.
ಅಯ್ಯೋ ಗೈಸ್, ಏನು ಗೊತ್ತಾ, ಇರೋದ್ರಲ್ಲಿ ಖುಷಿ ಪಡ್ಬೇಕು. ನಮ್ಮ ಹತ್ರ ಸೈಕಲ್ ಇದ್ರು ಅದನ್ನ ಐರಾವತ ಅಂತಾನೆ ಓಡಿಸ್ಬೇಕು. ಟೋಲ್ ಕಟ್ಟದೆ ಆಟ ಆಡ್ತಾ ಇದ್ದು ಎಷ್ಟು ದಿನ, ಇವಾಗ ಟೋಲ್ ಕಟ್ಟಲೇಬೇಕು ಅನ್ನೋ ಥರ ಮಾಡ್ಬಿಟ್ಟವ್ರೆ. ಏ hello, welcome back to my YouTube channel guys. ಇವತ್ತಿನ ಬ್ಲಾಗ್ ಬಂದು ಫಸ್ಟು ಹೋಗ್ಬೇಕಾಗಿರೋದು ಒಂದು ಮುದ್ದನಪಾಳ್ಯದಲ್ಲಿ ಹೋಟೆಲ್ ಓಪನಿಂಗ್ ಇದೆ ನನ್ನ ಫ್ರೆಂಡ್, ನನ್ನ ಕಸಿನ್ದು. ಪೂಜೆ ಮುಗಿಸಿ ಮಧ್ಯಾಹ್ನ ಮೈಸೂರಿಗೆ ಹೊರಡಬೇಕು. ಮೈಸೂರಲ್ಲಿ ನನ್ನ ಫ್ರೆಂಡ್ ಮದುವೆ ನಡೀತಿದೆ, ಅವ್ನ ಕಾರ್ಡ್ ಕೊಡ್ಸೋಕ್ಕೆ ಅಲ್ಲಿಗೆ ಹೋಗಬೇಕು. ನೆಕ್ಸ್ಟ್ ಅಲ್ಲಿಂದ ನರಸೀಪುರ ಹೋಗಬೇಕು. ಒಂದು ಕುಂಭಮೇಳ ನಡೀತೈತೆ ನರಸೀಪುರದಲ್ಲಿ. ಆ ಕುಂಭಮೇಳ ಮುಗಿಸಿ ತಿರ್ಗಾ ಆಮೇಲಿಂದ ಎಲ್ಲೆಲ್ಲಿ ಹೋಗ್ತೀವಿ ಅಂತ ಹೇಳ್ತೀವಿ, ಬನ್ನಿ ಅಪ್ಡೇಟ್ ಮಾಡ್ತೀನಿ. ಹೋಗುಮ ಫಸ್ಟ್ ಇವಾಗ ಹೋಟೆಲ್ ಪೂಜೆ ಮುಗಿಸಿ ಬರೋಣ, ನೆಕ್ಸ್ಟ್ ಎಲ್ಲಿಗೆ ಅಂತ ಹೇಳ್ತೀನಿ, ಬನ್ನಿ ಹೋಗುಮ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಲವ್ you, ಬನ್ನಿ
ಗೈಸ್. ಫೈನಲಿ ಹೋಟೆಲ್ ಹತ್ರ ಬಂದರೆ, ಹೋಟೆಲ್ ಅಂತಂದರೆ ಇವನೊಂದು ಆಟೋ ಮಾಡಿಕೊಂಡು ರೆಡಿ ಮಾಡಿಸ್ಕೊಂಡು ಇಟ್ಕೊಂಡಿದ್ದಾನೆ. ಇಲ್ಲಿ ಇವನು ಹಾಕೋದು ಬಂದು ಮುದ್ದನಪಾಳ್ಯ ಸರ್ಕಲಿಂದ ಸ್ವಲ್ಪ ಮುಂದೆ ಬಂತಂದರೆ ಇನ್ನೊಂದು ಸರ್ಕಲ್ ಸಿಗುತ್ತೆ. ಅಲ್ಲಿ ರೈಟ್ ಸೈಡ್ಗೆ ಹಿಂಗೆ ಮೇಲ್ಗಡೆ ಹಪ್ಪೋಯ್ತು ಅಂತಂತಂದರೆ ಬ್ಯಾಡರಹಳ್ಳಿ ಪೊಲೀಸ್ ಸ್ಟೇಷನು ಮಾಗಡಿ ರೋಡ್ಗೆ ರೀಚ್ ಆಗುತ್ತೆ. ಹಿಂಗೆ ಲೆಫ್ಟ್ ಹೋಯ್ತು, ಇನ್ನೊಂದು ಆ ಕಡೆ ಲೆಫ್ಟಲ್ಲಿ ಹೋಯ್ತು ಅಂತಂತಂದರೆ ಈಸ್ಟ್ ವೆಸ್ಟ್ ಕಾಲೇಜ್ ಸಿಗುತ್ತೆ. ಇವನು ಹಾಕೋದು ಏನೇನಪ್ಪ ಅಂದರೆ ಇಡ್ಲಿ, ದೋಸೆ, ಮಶ್ರೂಮ್ ಬಿರಿಯಾನಿ ಹಾಕ್ತಾನೆ. ಸಂಜೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಗಂಟೆ ಇರುತ್ತೆ. ಈ ಕಡೆ ಯಾರ್ಯಾರು ಇದ್ದೀರಾ ಆ ಕಡೆ ಹೋದಾಗ ಒಂದ್ಸಲ ಟ್ರೈ ಮಾಡಿ ಗೈಸ್.
ಗೈಸ್. ಇವಾಗ ಪೂಜೆ ಮುಗಿಸಿ ಮನೆ ಹತ್ರ ಬಂದೆ. ನೆಕ್ಸ್ಟ್ ನೋಡೋಣ ಎಲ್ಲಿ ಹೋಗ್ಬೇಕಂತ ಫ್ರೆಂಡ್ ಒಬ್ಬ ಕಾಲ್ ಮಾಡಿದ್ದ, ಒಂದೊಂಚೂರು ಕೆಲಸ ಐತೆ ಅಲ್ಲಿಗೆ ಹೋಗ್ಬೇಕು ನೆಕ್ಸ್ಟು. ಈಗ ಜಸ್ಟ್ ಬಂದೆ, ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿ ತಿರ್ಗಾ ಅಲ್ಲಿ ಹೊರಡಬೇಕು. ಇವ್ನು ನೋಡಿ ಇವನು ದೈ ಹಾಯ್ ಮಾಡು, hi hi hi, fly kiss ಕೊಡು, ಫ್ಲೈ ಕಿಸ್ ಕೊಡು. ನೋಡಿ ಇವನ್ನ ಟ್ರೈಪಾಡ್ ಎಲ್ಲ ಮೂರು ದಿನ ನೂಲ್ಚಿ ಮಡಗ್ತಾವನೆ. ಡೇಯ್ ಮಡಗಲಿ, ಎತ್ತಿ ಎತ್ತಿ ಮಡ್ಗೋ, ಮಡಗಲಿ ಎತ್ತಿ ಶಿಷ್ಯ, ಮಡಗಲಿ ಮಡಗು ಇಡು ಬಾ. ಹೊರಟೆ ಇವಾಗ ತಿರ್ಗಾ ಒಂಚೂರು ಗಾಡಿ ಏನೋ ಪ್ರಾಬ್ಲಮ್ ಐತೆ ನಮ್ಮ ಫ್ರೆಂಡ್ದು, ತಿರ್ಗಾ ಅಲ್ಲೋಗಿ ಅವನ್ನ ಪಿಕ್ ಮಾಡಿಕೊಂಡು ಅವ್ನ ಗಾಡಿ ರೆಡಿ ಮಾಡಿಸ್ಬೇಕು, ಸ್ವಲ್ಪ ಬಿಡಕ್ಕೆ ಹೋಗ್ಬೇಕು. ನೋಡುವ ಬನ್ನಿ. ಫೈನಲಿ ಸುಂಕದಕಟ್ಟೆ ಸಿಗ್ನಲ್ ಆದ್ರೆ ರೀಚ್ ಆದೆ. ಅವ್ನು ಇಲ್ಲಿಗೆ ಬರ್ತೀನಿ ಅಂದ, ಇನ್ನೂ ಬಂದೇ ಇಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಬರೀ ಅವ್ರಿವ್ರಿಗೋಸ್ಕರ ವೆಯ್ಟ್ ಮಾಡೋದೇ ಆಯಿತು. ಈ ನನ್ನ ಮಕ್ಕಳು ಒಂದಿನೂ ಇನ್ ಟೈಮ್ ಬರೋದೇ ಇಲ್ಲ ಗೈಸ್. ನಮ್ಮ ಮದುವೆ ಗಂಡ ಪವನ್, ಲಾಸ್ಟ್ ಟೈಮ್ ತೋರಿಸಿದ್ದೆ ಮದುವೆ ಗಂಡ ಅಂದ್ಬಿಟ್ಟು, ನಮ್ಮ ಪವನ್, ಅವನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ತಿರ್ಗಾ ಕಾಮಾಕ್ಷಿ ಪಾಳ್ಯ ಹೋಗ್ಬೇಕು. ಅವ್ನ ಗಾಡಿ ಇರೋದು ಕಾಮಾಕ್ಷಿ ಪಾಳ್ಯದಲ್ಲಿ. ಅವ್ನು ಬರೋ ತನಕ ವೆಯ್ಟ್ ಮಾಡ್ಬೇಕು ಗೈಸ್. ನೋಡಿ ಕಾಯ್ತಾ ಇದ್ದೀನಿ ಗೈಸ್. ಫೈನಲಿ ಬಂದ, ಹದಿನೈದು ನಿಮಿಷ ಹದಿನೈದು ನಿಮಿಷ ವೆಯ್ಟ್ ಮಾಡ್ಸಾನೆ. ಈ ನನ್ನ ಮಗ ಮದುವೆ ಗಂಡಲ್ಲ ಇವನು.
ಹತ್ತು ಹದಿನೈದು ನಿಮಿಷ ಕಾಯ್ಸಾನೆ. ಏನು ಮಾಡ್ಬೇಕು ನನ್ನ ಮಗಂಗೆ ಹೇಳ್ರಿ. ಹೇಳಿ ಟೈಮ್ಗೆ ನನ್ನ ಮಗ ಬರೋದೇ ಇಲ್ಲ. ಬನ್ನಿ ಪವನ್, ಹೋಗುವ ಬನ್ನಿ. ಗೈಸ್ ಫೈನಲಿ ಕಾಮಾಕ್ಷಿ ಪಾಳ್ಯ ರೀಚ್ ಆದೋ. ಗಾಡಿ ನೋಡಿ ಇಲ್ಲಿ, ಪಾಪ ಹದಿನೈದು ದಿನದಿಂದ ನೋಡೋರು ಯಾರೂ ಇಲ್ಲ ಇದಕ್ಕೆ. ಬಿದ್ದು ಅದಾಡ್ತೈತಿಲ್ಲೇ, ಧೂಳು ಹಿಡಿದು ನೆಂದು ಪಾಪ. ಏನವ ಕೈ ಮುರ್ಕೊಂಡು ಪಾಪ. ಹಾಗಾದ್ರೆ ಬ್ರೇಕ್ ಬೇರೆ ಸರಿ ಇಲ್ಲ ಗೈಸ್. ಆ ಬ್ರೇಕ್ ಸರಿ ಇಲ್ದೇನೆ ಬಿದ್ದು ಕೈಗೆ ಏಟ್ ಮಾಡ್ಕೊಂಡಿದ್ದ. ಬೈದು ಇವಾಗ ಬಾ ಫಸ್ಟ್ ಗಾಡಿ ರೆಡಿ ಮಾಡಿಸು ಅಂತ ಕರ್ಸಿದ್ದೀನಿ. ಲೇ ಎಲ್ಲ ಗಲೀಜಾಗಿಲ್ಲ.
ಕೊಟ್ಬಿಡ್ತೀನಿ, ಬಿಟ್ಬಿಡ ಮಚ್ಚ, ವಿಡಿಯೋ ಮಾಡ್ಬಿಡು. ಬಿಡು, ಎಲ್ಲ ನೋಡ್ತಾರಲ್ಲ ಈಗ ಬೇಡ ಊರಲ್ಲಿ ನಿಜ ಎಲ್ಲ.
ಎಸ್ ವರ್ಸಿ ಪಂಚರ್ ಆಗ್ಬಿಟ್ಟೈತೆ ಫಸ್ಟು ಫಸ್ಟು.
ಎಲ್ಲ ಪಲ್ಸರ ಬುಲೆಟ್ ಪಲ್ಸರ ಬುಲೆಟ್ ಆದ್ರೆ ಒಂಥರ ನನ್ನ ಮಗನೇ ವಿಡಿಯೋ ಮಾಡಿ.
I guys ಏನು ಗೊತ್ತಾ, ಇರೋದ್ರಲ್ಲಿ ಖುಷಿ ಪಡ್ಬೇಕು. ನಮ್ಮ ಹತ್ರ ಸೈಕಲ್ ಇದ್ರೂ ಅದನ್ನ ಐರಾವತ ಅಂತಾನೆ ಓಡಿಸ್ಬೇಕು. ಫಸ್ಟ್ ಪ ಹೋಗಿ ಪಂಚರ್ ಹಾಕ್ಸಿ ಅಲ್ಲಿ ಇಲ್ಲಿಂದ ಹೆಗ್ನಳ್ಳಿಗೆ ತಗೊಂಡೋಗ್ತೀವಿ. ಅಲ್ಲೊಂದು ಗ್ಯಾರೇಜ್ ಐತೆ ಗೊತ್ತಿರೋರ್ದು, ಅಲ್ಲಿ ರೆಡಿ ಮಾಡ್ಸಕ್ಕೆ ಬಿಡ್ಬೇಕು. ತಾಂಬ ನನ್ನ ಗಾಡಿ ತಾಂಬ, ನನ್ನ ಗಾಡಿ ತಗೊಂಬರ್ತಾ ಇದ್ದೀನಿ ಗೈಸ್. ನಾನು ಪಾಪ ತಳ್ಳಕ್ಕಾಗಲ್ಲ ಇದು ನಮ್ಮೇಲೆ. ತಾಂಬರೋ ತಾಂಬ ಆಯಿತು. ನಾನು ತಳ್ಕೊಂಡು ಹೋಯ್ತಾ ಇದ್ದೀನಿ ನನ್ನ ಗಾಡಿನ, ಅವ್ರು ನನ್ನ ಗಾಡೀಲಿ ಹೋಯ್ತಾ. ಗಾಡಿ ಸರ್ವಿಸ್ ಬಿಟ್ಟು ಹೊರಟು ಮನೆ ಕಡೆ ನಡಿ ಅವನ್ಲಿ ಮನೆ ಕಡೆ ಓಡ್ತಾ ಇದೀವಿ ಗೈಸ್. ನನ್ನ ಮಗ ವೀಡಿಯೋ ಮಾಡ್ತೀನಿ ಅಂತಾನೆ ಹುರ್ಕತ್ತಾವ ನೋಡಿ ನೋಡಿ ತೋರ್ಸ್ಲ ಮಗ. ಗೈಸ್ ಏನಾದ್ರೂ ಸರಿ ಕೇಳು, ಕೊಡಿಸ್ತೀನಿ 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 ಅಂದ. ಏ ಪಾಪ ಏನು ಜಾಸ್ತಿ ಏನು ಕೇಳೋದು ಬೇಡ ಪಾಪ, ಮದುವೆ ಖರ್ಚು ಜಾಸ್ತಿ ಇರುತ್ತೆ ಅಂತ ಒಂದು ಜ್ಯೂಸ್ ಕೊಡ್ಸು ಅಂತ ಜ್ಯೂಸ್ ಅಂಗಡಿ ಕರ್ಕೊಂಬಂದಿದ್ದೀನಿ ಗೈಸ್. ಕಲ್ಲಂಗಡಿ ಗೈಸ್ ಪೇ ಮಾಡ್ತಾವನೆ
ಕಮ್ಮಿನೇ ಮಾಡ್ತೀನಿ, ಜಾಸ್ತಿ ಮಾಡ್ತೀನಿ.
ಪಾಪ, ಬೇಡ ಹುಡುಗ ಅಂದ್ಬಿಟ್ಟು ಕಮ್ಮಿ ಟ್ಯಾಕ್ಸ್ ಹಾಕ್ಸಿದ್ದೀನಿ. ಫೈನಲಿ ಮನೆಗೆ ಬಂದು ಇವಾಗ ಸ್ವಲ್ಪ ರೆಡಿ ಆಗಿ ಬೇಗ ಊಟ ಮಾಡ್ಕೊಂಡು Mysore ಹೊರಡಬೇಕು.
ಇಲ್ಲ ಬಿಡೋಣ.
ಬನ್ನಿ ಹೋಗುವ, ರೆಡಿಯಾಗಿ ಬರ್ತೀನಿ. ಫೈನಲಿ ರೆಡಿಯಾಗಿ ಹೊರಟು, ಬನ್ನಿ ಹೋಗುವ. ಹ್ಞೂ ತೆಗಿಯೋ
ಓಡ್ಸೋಕ್ ಮಚ್ಚ ನೀನೇ ಸುಮ್ಮನೆ ಆಗಲ್ಲ ಬಾಲ.
ಎಸ್ ನೋಡಿ, ಗಾಡಿ ಓಡ್ಸೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಇದರಲ್ಲಿ ಟ್ರಾಫಿಕ್ ಒಳಗೆ ಸಾಯ್ಬೇಕು ಅಷ್ಟು ದೂರ ಆಚೆ ಹೋಗೋವರೆಗೂ. ಏನು ಮಾಡೋದು, ನನ್ನ ಮಕ್ಕಳು ಸವಾಸ ಒಂದೊಂದಲ್ಲ. ಆಯ್ತು ಬಾಪ್ಪ.
ಹ್ಞೂ ಅದು ಅಲ್ಲೇ ಮಾಡ್ಕೊ ಕುಡೀರ.
ಬನ್ನಿ ಹೋಗುವ. ಕಾರ್ ಓಡಿಸೋದು ಹಿಂಸೆ ಗೈಸ್.
ಇವಾಗ ಹಾಕಕ್ ಹೋಗ್ಬೇಡ ಮನೇಲಿ. ನಾನು ನಿಮ್ಮ ಅವ್ನು ಡಿಕ್ಕಿ ಒಳಗೆ ಹಾಕ್ಬಿಟ್ಟು ತೋರ್ಸ್ ಕಳ್ಸ್ಬಿಟ್ಟು ನಾವು ನಾವು ಏನು ಏನು ಎಲ್ಗೋಯ್ತದ ಒಂದು ತಿಕ್ಬಿಟ್ಟಿದೆ ನಿನ್ನ ಕೆಲ್ಸಕ್ಕೆ ಹೋಯ್ತಾರ ನಾವೀಗ.
ಮಚ್ಚ ಹಾಕ್ಲಿಸ್ತೆ ಮಚ್ಚ ಅಷ್ಟೇ. ಅದೇ ಹಾಕ್ಲಿಸ್ತೆ ಅಷ್ಟೇ.
ಮನೆ ಕಳಕ್ ಬಂದವನಿಲ್ಲ.
ಹಾಕ್ಲಿ ನೋಡಿ friends, ಹಾಕ್ಲ ಸಂಗ ಇಲ್ಲ ಬೈತಾರೆ ನನ್ನ ಮಕ್ಳು ಇಬ್ರು ಡ್ರೈವಿಂಗ್
ಒಂದು ಮದುವೆ ಕಾರ್ಡ್ ಕೊಡೋಕ್ಕೆ ನಾವು ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಹೋಯ್ತಾ ಇದೀವಿ friends. ಇವನ ಹಿಂದಗಡೆ ನೋಡಿ ನಿಮ್ಮ friends ಮೈಯ ಮುರ್ಕ ಮನೆ ಕಂಡ್ರೆ ಇನ್ನೇನು ಹೇಳೋದ friends. ಹಾ ಹೇಳಿ friends ನೀವೇ.
ಸೊ ಫೈನಲಿ mandya ರೀಚ್ ಆದೋ. ಇಲ್ಲ ನಮ್ಮ ಅಕ್ಕರ ಮನೆ ಇತ್ತು, ಅಲ್ಲಿಗೊಂದು ಫಸ್ಟ್ ಕಾರ್ಡ್ ಕೊಡ್ಸೋಣ ಅಂತ ಇಲ್ಲಿ ಕರ್ಕೊಂಡು ಬಂದು ಕರ್ಕೊಂಡು ಹೋಗಿ ಏಯ್
ಇವಾಗ ಬಂದಪ್ಪ.
ಏನ್ ನಮ್ಮ ಮನೆ ವಿಡಿಯೋ ಮಾಡ್ತಾ ಇದೀಯಪ್ಪ?
ಹಾಂ, ನಿಮ್ಮ ಮನೇನೆ. ಗೈಸ್ ಫೈನಲಿ ಒಂದು ಮನೆಗೆ ಕೊಟ್ಟ ಕಾರ್ಡು ಕೊಟ್ಟು ಮುಗೀತು. ಅಂದರೆ ನಮ್ಮ ಅಕ್ಕರ ಮನೆಗೆ, ಅಂದರೆ ಇವರ ಅಕ್ಕ ಮನೆ, ಅಂದರೆ ನಮ್ಮ ಅತ್ತೆ ಮಕ್ಳು ಇವರಿಬ್ರು, ನಮ್ಮ ಅಪ್ಪನ ತಂಗಿ ಮಕ್ಕಳು ಇವರಿಬ್ರು. ಇವ್ರ ಮನೆಗೆ ಕೊಟ್ಟು ಮುಗೀತು ಇಲ್ಲಿ mandya ದಲ್ಲಿ. ಆನ್ the way actually ನಾವು ಮೈಸೂರಿಗೆ ಹೋಗ್ಬೇಕಿತ್ತು, ಆನ್ the way mandya ದಲ್ಲೂ ಕೊ ಕಾರ್ಡ್ ಕೊಟ್ಟು ಮುಗಿಸೋಣ ಅಂತ ಇವನ್ ಮದುವೆದು ಇಲ್ಲೇ mandya ದಲ್ಲಿ ಕೊಟ್ಟಾಯ್ತು ಇವಾಗ ಜಸ್ಟು. ಇನ್ನೊಂದು ಎರಡು ಮೂರು ಮನೆಗಳೈತೆ, ಅವೆಲ್ಲ ಕೊಟ್ಬಿಟ್ಟು ನೆಕ್ಸ್ಟ್ ಮೈಸೂರಿಗೆ ಹೊರಡಬೇಕು. ಇವಂದೇನೋ ಬೇರೆ ಕೆಲಸ ಐತೆ, ಇವಂದು ಮುಗಿಸಿ ಮತ್ತು ಇವಂದು ಮುಗಿಸಿ ಮತ್ತೆ ನೈಟು ನರಸೀಪುರ ಹೋಗಬೇಕು. ಏನಕ್ಕೆ ಅಂತ ಹೇಳ್ತೀನಿ ಬನ್ನಿ. ಈಗ ನೆಕ್ಸ್ಟ್ ಮನೆ ಕಾರ್ಡ್ ಕೊಡೋಕೆ ಕರ್ಕೊಂಡು ಹೋಗ್ತಾರೆ ನಮ್ಮ ಅಕ್ಕ, ಬನ್ನಿ ಹೋಗುವ. ಫೈನಲಿ mandya ದಲ್ಲಿ ಕಾರ್ಡ್ ಕೊಟ್ಟು ಮುಗಿಸಿ mysore ಕಡೆ ಹೊರಟೋ. ನೋಡಿ ಹೆಂಗ್ ಕೂತಾನೆ, ಗತ್ತು ಗಾಂಭೀರ್ಯ ಘನತೆ ಎಲ್ಲ ಎತ್ತು ತೊಡಗ್ತಾ ಇದೆ ಮದುವೆ ಗಂಡಿಗೆ ಪಾಪ. ಮಕ್ಕದಲ್ಲಿ ಮಳೆ ನೋಡ್ ಬಿಸಿ ತಿರ್ಗಿಸ್ ಮಚ್ಚ ಇಲ್ಲಿ.
ನೀನು ತಿರ್ಸಲ್ಲ.
ಅಯ್ಯೋ, ಈ ನನ್ ಮಕ್ಳಿಗೆ ಬಟ್ಟೆ ಹೊಲಿಯಕ್ಕೆ ನಾವೇ ಹೋಗ್ಬೇಕು, ಆ ಆಮೇಲೆ ಕಾರ್ಡ್ ಕೊಡಕ್ ಹೋಗ್ಬೇಕು, ಐಟಮ್ ತರಬೇಕು, ಇನ್ ಕಾರ್ನರ್ ಬೀಗ್ ರೂಟಿಗೆ ಎಲ್ಲ ನಮ್ದೇ. ಬರೀ ಓಡಾಟನೇ ಐತಿ ನನ್ನ ಮಕ್ಳಿಗೆ. ನಮ್ಮ ಮದುವೆಗೆಲ್ಲ ನನ್ನ ಮಕ್ಳು ಬಂದು ಓಡಾಡ್ತಾರ ಇಲ್ವೋ ಗೊತ್ತಿಲ್ಲ, ನಾವು ಮದುವೆ ಆಗ್ತೀವೋ ಇಲ್ವೋ ಗೊತ್ತಿಲ್ಲ. ಮದುವೆ ಆದ್ರೆ ಅಕಸ್ಮಾತ್ ಈ ನನ್ನ ಮಕ್ಳು ಬಂದು ನಮ್ಮ ಮದುವೆಲಿ ಎರಡೆರಡು ಮಕ್ಳು ಎತ್ಕೊಂಡ್ ಬಂದಿರ್ತಾರ ಅಷ್ಟರಲ್ಲಿ.
ನಾಲ್ಕಾದ್ರೂ ಬರ್ತೀವಿ ಬಿಡು ಮಚ್ಚ, ನಾಲ್ಕು ಮಕ್ಳಾದ್ರೂ ಬರ್ತೀವಿ.
ಈ ನನ್ನ ಮಕ್ಳು ಬರೋದಿಲ್ಲ ಮಾಡೋದಿಲ್ಲ ಅಂತ ನಮ್ಗೆ ಗೊತ್ತು. ಆದ್ರೆ ಏನೋ ಪಾಪ ಫ್ರೆಂಡ್ ಅಲ್ವಾ ಅಂತ ಮಾಡ್ತಾ ಇದೀವಿ. ಟೋಲ್ ತಪ್ಸೋಣ ಅಂತ ಏನೇನೋ ಸರ್ಕಸ್ ಮಾಡ್ಕೊಂಡು ಬಂದು ನೋಡಿದ್ರೆ ಶ್ರೀರಂಗಪಟ್ಟಣ ಹಿಂದ್ಗಡೆ ಎಕ್ಸಿಟ್ ಅಲ್ಲಿ ಅದನ್ನು ಕ್ಲೋಸ್ ಮಾಡ್ಬಿಟ್ಟವ್ರೆ.
ಬನ್ನಿ ಹೋಗ್.
ಅಲ್ಲಿ ಬಿಡದಿ ಹತ್ರ ಬೆಂಗಳೂರಲ್ಲೂ ಕ್ಲೋಸ್ ಮಾಡ್ಬಿಟ್ಟವ್ರೆ, ಇಲ್ಲಿ ಶ್ರೀರಂಗಪಟ್ಟಣ ನಿಯರ್ ಬೈ ಬಂತ ಇಲ್ಲೂ ಕ್ಲೋಸ್ ಮಾಡ್ಬಿಟ್ಟವ್ರೆ. ಎಕ್ಸಿಟೇ ತಗೊಳಕ್ಕಾಗಲ್ಲ, ಟೋಲ್ ಕಟ್ಟಲೇಬೇಕು. ಟೋಲ್ ಕಟ್ಟದೆ ಆಟ ಆಡ್ತಾ ಇದ್ದು ಎಷ್ಟು ದಿನ, ಇವಾಗ ಟೋಲ್ ಕಟ್ಟಲೇಬೇಕು ಅನ್ನೋ ಥರ ಮಾಡ್ಬಿಟ್ಟವ್ರೆ. ಅನ್ಯಾಯವಾಗಿ ನೂರ ಎಪ್ಪತ್ತು ರೂಪಾಯಿ ಟೋಲು. ಹೊಟ್ಟೆ ಉರಿತೈತೆ ಗೈಸ್. ಒಂದೂವರೆ ಲೀಟ್ರ್ ಪೆಟ್ರೋಲ್ ಬರೋದು, ಒಂದು ಮುಕ್ಕಾಲು ಲೀಟ್ರು. ಹೂವಂತ ಎಣ್ಣೆ ಹೂವಂತ ಎಣ್ಣೆ ನಮ್ಮನೆಗ್ಯಾಕೆ ಬರವಲ್ಲೆ, ಹಾಲಂತ ಎಣ್ಣೆ ಹಾಲಂತ ಎಣ್ಣೆ ನಮ್ಮನೆಗ್ಯಾಕೆ ಬರವಲ್ಲೆ, ನೀನು ಬರದೆ ಗುಡಿ ತುಂಬಲ್ಲ, ನೀನು ಬರದೆ ಮನೆ ತುಂಬಲ್ಲ, ನೀನು ಬರದೆ ಹಾಲು ಕಲ್ಲ, ಹೂವಂತ ಎಣ್ಣೆ ಹೂವಂತ ಎಣ್ಣೆ ನಮ್ಮನೆಗ್ಯಾಕೆ ಬರವಲ್ಲೆ, ಹಾಲಂತ ಎಣ್ಣೆ ಹಾಲಂತ ಎಣ್ಣೆ ನಮ್ಮನೆಗ್ಯಾಕೆ ಬರವಲ್ಲೆ. ಸೊ ಫೈನಲಿ ರೀಚ್ ಆದ ಲೊಕೇಶನ್ ಹತ್ರ ಮೈಸೂರಲ್ಲಿ.
ಪಾಪ ನಮ್ಮ
ಸಿಕ್ಕಾಬಿಟ್ಟೆ ಟ್ಯಾಂಕ್ ಲೋಡ್ ಆಗಿ ಅರ್ಜೆಂಟ್ ಆಗ್ಬಿಟ್ಟದೆ.
ನಮ್ಮ ನಮ್ಮ ಅಚ್ಚನ್ಗೆ ಪಾಪ ಫುಲ್ ಅರ್ಜೆಂಟ್ ಆಗ್ಬಿಡೈತಂತೆ, ಅದು ಹೋಗ್ಬೇಕಂತೆ.
ನನಗಲ್ಲ ಕಣಪ್ಪ, ಇವನಿಗೆ ಟ್ಯಾಂಕ್ ನೋಡಿ
ಎಲ್ಲಿ ನೋಡಪ್ಪ ಇಲ್ಲಿ ಅಲ್ಲಿ ನನ್ಗೆ ಇಲ್ಲ ಗೈಸ್, ಪಾಪ ಫುಲ್ಲು ನಮ್ಮ ಅಚ್ಚನ್ಗೆ ಫುಲ್ಲು ಆಯ್ತು ನೋಡಿ, ಆಯ್ತು ನೋಡಿ ನೋಡಿ ಫ್ರೆಂಡ್ಸ್, ನೋಡು ಆಯ್ತಲ್ಲ ನೋಡು ನೋಡು.
ಅಲ್ಲ ಟ್ಯಾಂಕ್ ಈಗ ನೋಡಿ ಆಯ್ತು, ಈಗ ಯಾರು ಫಸ್ಟ್ ಎದೈತೆ ಲೈವ್ ಇಲ್ಲಿ ಹಿಂಗೆ ಹಿಂಗೆ ಇಟ್ಟಿರ್ತೀನಿ. ಟ್ಯಾಂಕ್ ಲೋಡ್ ಆಗಿ ಎಷ್ಟೊತ್ತು ಕೂತಿರ್ತಾರೆ ನೋಡೋಣ. ಸ್ಟ್ರೈಟ್ ಅಡಿ ಫುಲ್ ಟ್ಯಾಂಕ್ ಲೋಡ್ ಆಗಿ ಆ ಅನ್ಕ ಕಷ್ಟ ಪಡ್ಕೊಂಡು ಹೊಡ್ಕೊಬತ್ತಾನೆ.
ಇಲ್ಲ friends, ಆರಾಮಾಗಿದ್ದೀನಿ, ಇವನೇ friends,
ಅದಕ್ಕೆ ಹೇಳ್ತಾ ಇದ್ದೀನಿ, ಬಾಟ್ಲು ಕೊಡ್ತೀನಿ ನೆಮ್ಮದಿಗೆ. ಆಹಾ ಮುಗಿದಾಯ್ತಲ್ಲ.
ನನ್ಗೇನಿಲ್ಲ ನೋಡಿ ಆಯ್ತು.
ಇಲ್ಲೇ ಬಾಟ್ಲು ಐತೆ, ಎರಡು ಲೀಟ್ರ್ ಕಳ್ಸವ್ರೆ, ಅದೆಲ್ಲೆಲ್ಲೋ ಬಂದ್ಬಿಟ್ಟೈತೆ.
ಕಾಲಭೈರೇಶ್ವರ ಟೆಂಪಲ್ ಇಲ್ಲಿ ಹಾಂ ಕೇರಳ ಕಾಲಭೈರವ ಟೆಂಪಲ್ ಹತ್ರ ಇಲ್ಲಿಂದ ಹಾಂ
ಕರೆಕ್ಟಾಗಿ ಲೊಕೇಶನ್ ಸಿಗ್ತಾ ಇಲ್ಲ, ಹುಡುಕ್ತಾ ಇದೀವಿ. ಲೊಕೇಶನ್ ಗೊತ್ತಾಯ್ತು, ಸಿಕ್ತು, ಹೋಗ್ತಾ ಇದೀವಿ ಈಗ. ನೋಡೋಣ ಬನ್ನಿ, ಅದೇ ಕರೆಕ್ಟ್ ಏನೋ ಗೊತ್ತಿಲ್ಲ. ಹೊರ್ಟು ಹೊರ್ಟು ಪಾಪ ನಮ್ಮ ಅಚ್ಚ ಬೇರೆ ತಡ್ಕೊಂಡು ಕೂತವನೆ, ಆಯ್ತಾ ಇಲ್ಲ.
ಎಲ್ಲ ಹೋಗ್ಬೇಕಂತ ದೇವಸ್ಥಾನ
ಇಲ್ಲ ಲೆಫ್ಟ್ ಲೆಫ್ಟ್ ಲೆಫ್ಟು. ಮಚ್ಚನ್ ಬೇರೆ ಕಷ್ಟ ಆಯ್ತಾಯ್ತು ಪಾಪ, ಆದರೂ ಕಷ್ಟ ಪಡ್ಕೊಂಡು ಕೂತವನೆ
ಏನಿಲ್ಲ ಗೈಸ್, ಸುಮ್ಮನೆ ಅವನು ಏನೋ ಒಂದು ಹೇಳ್ಕೊತಾ ಇದ್ದಾನೆ ಗೈಸ್ ಅಷ್ಟೇ.
ಪಾಪ ಗೈಸ್. ನೋಡಕ್ಕಾಯ್ತಲ್ಲ ಕಷ್ಟನ ಒಂದ.
ಏನಿಲ್ಲ ಗೈಸ್, ಆ ಥರ ಏನಿಲ್ಲ, ಆ ಥರದ್ದೇನಿಲ್ಲ,
ಈಗ ನೋಡಿ ಹೋಯ್ತಾನೆ, ಕಾರ್ ನಿಲ್ಸ್ಬಿಟ್ಟು ಓಡೈತೆ ನಂಗೆ.
ಏನಿಲ್ಲ ಗೈಸ್.
ಸಿಕ್ತದ ಗೈಸ್, ಫೈನಲ್ ಲೊಕೇಶನ್ ಫೌಂಡ್. ಬಂದರು ಇಲ್ಲೇ ವೆಯ್ಟ್ ಮಾಡ್ತಾರೆ ನೋಡಿ, ಬಂದರು, ಸಿಕ್ಕಿದ್ರು.
ಕೊಳ್ಳೇಗೌಡ ಕೊಳ್ಳೇಗೌಡ ಕೊಳ್ಳೇಗೌಡ.
ಓಡೈತ ನೋಡಿ, ಅರ್ಜೆಂಟ್ ಆಗ್ಬಿಟ್ಟೈತೆ, ಓಡೈತೆ.
ಎತ್ತದಿಲ್ಲ ಗೈಸ್, ಎತ್ತದಿಲ್ಲ ಗೈಸ್.
ಹೋಗು ಹೋಗು ಆಯ್ತು ಫಸ್ಟು. ನೋಡಿ ನೋಡಿ ಓಡೈತ, ಅರ್ಜೆಂಟ್ ಆಗ್ಬಿಟ್ಟು. ಅಯ್ಯೋ ಅಯ್ಯೋ ಹೋಗು ಹೋಗು, ಲೋಡ್ ಲೋಡ್ ಖಾಲಿ ಮಾಡು. ಗೈಸ್ ಹೋಯ್ತ ನೋಡಿ ಕಳ್ಳ. ಗೈಸ್ ಅರ್ಜೆಂಟ್ ಆಗ್ಬಿಟ್ಟೈತೆ, ಬಾತ್ರೂಮ್ ಎಲ್ಲೂ ಸಿಗ್ಲಿಲ್ಲ ಅಂತ ಬೈಲ್ಗೆ ಹೋಯ್ತವನೆ. ಟ್ಯಾಂಕ್ ಫುಲ್ ಲೋಡ್ ಆಗಿ ಬರ್ತಾರೆ ಯಾರೋ ಮೇಡಮ. ಮಚ್ಚ ಎಲ್ಲ ಸೌಖ್ಯವೇ ಸೌಖ್ಯವೇ. ಫೈನಲಿ ಕಾರ್ಡೆಲ್ಲ ಕೊಟ್ಟು ಮುಗಿತೀವ್ರು ನೆಂಟ್ರಿಗೆಲ್ಲ. ಈಗ ನಮ್ಮ ಅಕ್ಕರ ಮನೆಗೆ ಒಂದು ಎರಡು ಮನೆಗೆ ಕೊಡ್ಬೇಕು ಕಾರ್ಡ್ನ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಫುಲ್ ಹುಡುಗ ಖುಷಿ ಆಗ್ಬಿಟ್ಟವನೆ. ಮೈಸೂರಲ್ಲಿ ಕಾರ್ಡ್ ಕೊಟ್ಟಿದ್ದೆ ಗೊತ್ತಾಗ್ಲಿಲ್ಲ ಗೈಸ್, ಕೊಟ್ಟಿದ್ದೊಂದು ಆರು ಏಳು ಫ್ಯಾಮಿಲಿಗೆ ಅವ್ರಿಗೆ. ಬಟ್ ಇಡೀ ಮೈಸೂರನ್ನೇ ಒಂದು ರೌಂಡ್ ಬಂದಿದ್ದೀವಿ ಇಬ್ರು ಎಲ್ಲ ಸೇರ್ಕೊಂಡು. ಪರವಾಗಿಲ್ಲ, ಆದರೂ ಬೇಗ ಬೇಗ ಕೊಟ್ಟಿದ್ದೀವಿ.
ಏ ನೋಡಲೇ ಗಾಡಿ ಎಲ್ಲಿ ಅಂತಲೇ
ಜಾಸ್ತಿ ಇದೇನಿರಲ್ಲ, ಟ್ರಾಫಿಕ್ ಇರಲಿಲ್ಲ. ಮೈಸೂರು ಒಂಥರ ಕಾರ್ ಓಡ್ಸೋಕೆ ಚಂದ. ನಮ್ಮ ಮಚ್ಚನೇ ಓಡಿಸ್ಬಿಟ್ಟವ್ನು ಕಾರ್ ಫುಲ್ ಇವತ್ತು. ಕಾರು ಓಡ್ಸೋಕ್ಕೆ ಇಬ್ರು ಕಿತ್ತಾಡೋ ಫಸ್ಟು, ಇವಾಗ ನೀನು ಓಡಿಸು ನೀನು ಓಡಿಸು ಅನ್ನೋದೇ ಆಗಿರುತ್ತೆ.
ಮಚ್ಚ ನೋಡ
ಒಬ್ರು ಇಲ್ಲಿ ಪಾನಿಪುರಿ ಹಾಕ್ತಾರೆ ನಮ್ಮ ರಿಲೇಷನ್ಸು, ಅಲ್ಲಿ ಪಾನಿಪುರಿ ತಿನ್ನೋಣ ಅಂತ ಹೋಯ್ತಾ ಇದೀವಿ.
ಅಮ್ಮ. ಈಗ ನಮ್ದು ಅದ್ರ ಆಪೋಸಿಟ್ ಒಂದು ಆರ್ಚ್ ಐತೆ ಗೊತ್ತಾ, ಅನ್ನಪೂರ್ಣೇಶ್ವರಿ ಆರ್ಚು, ಅಲ್ಲಿದ್ದೀವಿ.
ಫುಲ್ ಫ್ರೀ, ಎಷ್ಟಾರು ತಿನ್ಬೋದು, ಫುಲ್ ಫ್ರೀ. ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ ಏನಾರು ತಿನ್ನಿ. ಗೈಸ್ ಬಂದು ನೋಡಿ, ಫುಲ್ ಫ್ರೀ ಅಂತ ಫುಲ್ ಖುಷಿ ಆಗ್ಬಿಟ್ಟವ್ರು ಇಬ್ರು. ತಿನ್ರೋ, ನೀವು ಚೆನ್ನಾಗಿರ್ಬೇಕು. ಪಾನಿಪುರಿ ತಿನ್ಕೊಂಡು ಬಂದು ನಮ್ಮ ಅಕ್ಕರ ಮನೆ ಹತ್ರ. ಅದು ತಿಂದೆ ಹೊಟ್ಟೆ ತುಂಬೋಗೈತೆ. ಇಲ್ಲೇನು ಊಟ ಮಾಡೋದೋ ಗೊತ್ತಿಲ್ಲ, ಬನ್ನಿ ಹೋಗುವ. ಬರ್ರಪ್ಪ, ಕರಿಬೇಕು ಇವ್ರನ್ನ, ಬನ್ನಿ ಬನ್ನಿ ಅಂತ. ಇದು ನಮ್ಮ ಅಕ್ಕರ ಮನೆ ಗೈಸ್. ನಮ್ಮ ಅಕ್ಕ ಅಂದರೆ ದೊಡ್ಡಪ್ಪನ ಮಗಳು, ನಮ್ಮ ದೊಡ್ಡಪ್ಪನ ಮಗಳು ಮನೆ ಇದು.
ಕೆಂಪುದು ಅನ್ನ ಆಗದು.
ಎದ್ರಕ ಓಡಾಯ್ತಾನೆ, ವಿಡಿಯೋ ಮಾಡ್ತೀನಿ ಗೈಸ್. ಇವರೇ ನಮ್ಮ ಅಕ್ಕ ಸುಜಾತ, ದೊಡ್ಡಪ್ಪನ ಮಗಳು.
ಬಂದ್ಬಿಟ್ಟು ಏನ್ ಮಾಡಿದ್ರ?
ಏನು ಮಾಡಿ ನೋಡ್ಲಾ, ಬಲ್ಲಿಲಿ ತೋರಿಸ್ತೀನಿ, ವಿಡಿಯೋ ಮಾಡ್ತೀನಿ. ಎದ್ರಕ ಓಡಾಯ್ತಾನೆ ನೋಡಿ. ನಿಮ್ ಚಿಕ್ಕೋನು ಅಲ್ಲಿ ಒಳಗಡೆ ಓಡ ಕೌತ್ಕೊಬಿಟ್ಟಾನ ದೊಡ್ಡವನು. ಬರೀಲಿ. ನಮ್ಮ ಮುತ್ತಾತ ನಮ್ಮ ಮುತ್ತಜ್ಜಿ ತೋರಿಸ್ತೀನಿ ಬನ್ನಿ. ಇದಾರೆ ನೋಡಿ, ಇವರೇ ನಮ್ಮ ಮುತ್ತಾತ ನಮ್ಮ ಮುತ್ತಜ್ಜಿ. ಅಂದರೆ ನಮ್ಮ ಅಮ್ಮನ ತಾತ ಅಮ್ ಅಜ್ಜಿ, ನಮ್ಮ ಅಮ್ಮನ ತಾತ ಅಜ್ಜಿ, ನನಗೆ ನಮ್ಮ ಮುತ್ತಾತ. ಇಲ್ಲಿದ್ದೀರಲ್ಲ ಇವರು ನಮ್ಮ ತಾತ, ಅಂದರೆ ನಮ್ಮ ತಾತವರ ಅಣ್ಣ. ನಮ್ಮ ತಾತವರ ಅಣ್ಣನ ಮಗನಿಗೇನೆ ನಮ್ಮ ಅಕ್ಕನ್ನ ಮದುವೆ ಮಾಡಿಕೊಟ್ಟಿರೋದು ಗೈಸ್. ಗೈಸ್ ಫೈನಲಿ ಊಟ ಎಲ್ಲ ಆಯಿತು. ಹೆಂಗೋ ನಮ್ಮ ಅಕ್ಕರ ಮನೆ ತವ ಇದ್ದೀವಿ, ಇನ್ನೂ ಹೋಗಲಿಲ್ಲ ನರಸೀಪುರಕ್ಕೆ, ಟೈಮ್ ಆಯಿತು ಅಂತ. ಬೆಳಿಗ್ಗೆ ಫೈವ್ ಓ ಕ್ಲಾಕ್ಗೆ ಎದ್ದು ನರಸೀಪುರ ಹೋಗಿ ಕುಂಭಮೇಳಕ್ಕೆ ಹೋಗಬೇಕು. ಬನ್ನಿ ನೋಡಮ್ಮ, ಇಲ್ಲೇ ಕಾರ್ ಪಾರ್ಕ್ ಮಾಡಿ. ಬಾ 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 ಇನ್ನು ಬಾ ಮಚ್ಚ, ಮುಂದೆ ಹೋಗಿ, ಹಿಂಗೆ ನಿನ್ನ ಈ ಕಡೆ ಬಾ. ಬೇಡ ಬೇಡ, ಕಾರ್ ನಿನ್ಸದೆ ಒಂದು ಸಾಹಸ ಆಯ್ತಾಯ್ತಲ್ಲಪ್ಪ ಇವ್ರದ್ದು.
ನಿಲ್ಸು rakhi, ನಾ ಅವ್ರಿಗೆ ಹೇಳ್ತೀನಿ.
ಮಚ್ಚ ಬಾ ಇಲ್ಲೇ.
rakhi ಅಲ್ಲಿ ನಿಲ್ಸು, ಅಲ್ಲಿ ಅವ್ರ ಮುಂದೆ.
ಅಲ್ಲಿ ನಿಲ್ಸಿ, ಅಲ್ಲಿ ನಿಲ್ಸಿ, ಅಲ್ಲಿ ಅದ್ರ ಮೇಲೆ ಹಂಗೆ.
ರೋಡ್ ತುಂಬ ಜಾಗ ಇದ್ರು ನಿಲ್ಸಕ್ಕಾಯ್ತಲ್ಲ. ಅವ್ರು ನಮ್ಮ ಮನೆ ಮುಂದೆ ನಿಲ್ಸ್ಬೇಡಿ, ಇವ್ರು ನಮ್ಮ ಮನೆ ಮುಂದೆ ನಿಲ್ಸ್ಬೇಡಿ. ಯಪ್ಪ ಕೊನೆಗೆ ಹೆಂಗೋ ಪಾರ್ಕ್ ಮಾಡಿದ್ದೀವಿ, ಬನ್ನಿ ಹೋಗುವ.
ಊರ್ಗ್ ಹೋಗಿಲ್ಲ, ಅವ್ರ ಅವ್ರ ಅಣ್ಣನ ಮನೆಗೆ.
ನಡಿಯಪ್ಪ ಮಚ್ಚ, ಭಾಳ ಗೆಡಿಸ್ತಾ ಇದ್ದೀನಿ ಅಂತ. ಗೈಸ್ ಕಾರ್ ನಿಲ್ಸೋದಕ್ಕೆ ಒಂದು ಕಷ್ಟ ಆಯಿತು. ಹೆಂಗೋ ಬೇಡ ಟಿ ನರಸೀಪುರ ಇವಾಗ ಹೋಗೋದು, ಬೆಳಗ್ಗೆ ಐದು ಗಂಟೆಗೆ ಎದ್ದು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಫೈನಲಿ ಇವ್ರನ್ನೆಲ್ಲ ಇಲ್ಲೇ ಮಲಗಿಸಿ ಬೆಳಿಗ್ಗೆ ಕರ್ಕೊಂಡು ಹೋಗ್ತೀನಿ ಗೈಸ್. ಬರ್ರಪ್ಪ ಮಲ್ಕೊಳ್ಳಿ.
ನರಸೀಪುರ ಅಂತ ಹೇಳ್ಬಿಟ್ಟು ಇಲ್ಲೇ ಮಲಗಿಸ್ತಾ ಇದ್ದಾನೆ ಗೈಸ್.
ನರಸೀಪುರ ಬೆಳಿಗ್ಗೆ ಪಕ್ಕ ಕರ್ಕೊಂಡು ಹೋಗಿ ಕುಂಭಮೇಳ ತೋರಿಸ್ಕೊಂಡೆ ಕರ್ಕೊಂಡು ಹೋದ್ರನ್ನ. ಬನ್ನಿ ಆರಾಮ ಮಲ್ಕೊಳ್ಳುವ, ಎಲ್ಲ ಮಲ್ಕೊಳ್ಳಿ.
ಮಾತ್ ಮಾತಿನ ಪ್ರ ಮಾತಿನ ಪ್ರಕಾರ ಇಲ್ಲ guys ಇದು.
Bye, good night, love you guys.
ಹೌದು.